Hi friends, welcome back to RamyaAdarsh Trends. Friends, ಈಗ ನಾನು Meeshoದಲ್ಲಿ ಮೊನ್ನೆ ಆಫರ್ ಇತ್ತಲ್ವ, ಆವಾಗ ಕೆಲವೊಂದು ಎರಡು ಪ್ರಾಡಕ್ಟನ್ನು ಆರ್ಡರ್ ಮಾಡ್ಕೊಂಡಿದ್ದೀನಿ. ಸೊ the most useful, ನನಗೆ ಕಡಿಮೆ ಬಡ್ಜೆಟ್ಟು ಅನ್ನಿಸ್ತು, ಅದಕ್ಕೋಸ್ಕರ ಅದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದನ್ನು ಈಗ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. If in case ನಿಮಗೂ ಬೇಕು ಅಂದರೆ ತಗೊಳ್ಳಿ. ಒಂದು ವೇಳೆ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಕೇಳಿದರೆ ಮಾತ್ರ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ. ನೋಡಿ, ಇದೊಂದು. ಸೊ ಇದು ಸೊಂಟಕ್ಕೆ ಪಟ್ಟಿ, ಅಂದರೆ ಹನ್ವಿಗೆ ಬೇಕು ಅಂದರೆ ಯಾವಾಗಲಾದರೂ ಯೂಸ್ ಮಾಡ್ಬೋದು ಅಂತೇಳ್ಬಿಟ್ಟು ಇದೊಂದು. ಇನ್ನೇನು ಶ್ರಾವಣ ಮಾಸ ಬರ್ತಿದೆ ಅಲ್ವಾ, ಯಾವಾಗ ಯಾವ ಫಂಕ್ಷನ್ ಬರುತ್ತೋ ಗೊತ್ತಿಲ್ಲ, ಮದುವೆ ಬರ್ಬೋದು, ಇಲ್ಲ ಏನು ಬೇಕಿದ್ರೂ ಬರ್ಬೋದು. ಅದಕ್ಕೋಸ್ಕರ ನೋಡಿ ಇದೊಂದು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಇದು ಫ್ರೆಂಡ್ಸ್, ಇದು 40 ಇಂಚಸ್ಸು. ಸೊ ನೀವು ಆರ್ಡರ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ, ಯಾಕಂತಂದರೆ ಇದು ಮಕ್ಕಳಿಗೆ ಹಾಕ್ಬೋದು, ನಾನು ಹಾಕ್ಕೋಬೋದು, ಆ ಥರ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು 40 ಇಂಚಸ್ ತೊಗೊಂಡಿದ್ದೀನಿ. ನೀವು ಅದು ಲೆಂತ್ ನೋಡ್ಕೊಂಬಿಟ್ಟು ತಗೊಳ್ಳಿ. ಅದೊಂದು. ಹಾಗೆಯೇ ಇದು ಫ್ಲವರ್ಸ್, ಅಂದರೆ ಹೇರ್ ಆಕ್ಸೆಸರೀಸ್ ಬರುತ್ತೆ ಅಲ್ವಾ, ಇದು ಇದು ಈ ಥರ ಇಟ್ಕೊಳ್ಳೋದು ಗೊತ್ತಲ್ವ, ಈ ಥರ ಇಟ್ಕೋಬೋದು ಇದು. ಹಾಗೆಯೇ ಇದು ಚಿಕ್ಕ ಫ್ಲವರ್ಸ್, 5 ಫ್ಲವರ್ಸ್ ಬಂದಿದೆ. ಅಲ್ಲೊಂದು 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 ಫುಲ್ಲು ಈ ಥರ ಲೆಂತಿ ಜಡೆಗೆ ಹಾಕ್ಕೋತೀವಿ ಅಲ್ವಾ, ನಾಲ್ಕು ಕಾಲಿನ ಜಡೆ ಅಂತೀವಿ ಅಲ್ವಾ, ನೀವೇನಂತೀರೋ ಗೊತ್ತಿಲ್ಲ ನನಗೆ. ಸೊ ಆ ಜಡೆಗೆ ಹಾಕ್ಕೊಳ್ಳೋವಂಥದ್ದು ಇದು. ಸೊ ಆ ಪಟ್ಟಿ ಮತ್ತು ಇದು ಎರಡೂ ಸೇರಿ ನನಗೆ 172 ರುಪೀಸ್ ಬಿತ್ತು ಅಷ್ಟೇ. ಸೊ ಅಷ್ಟು ಕಡಿಮೆ ಬಡ್ಜೆಟಲ್ಲಿ ಬಂತು ನನಗೆ. ನಿಮ್ಮ ಹತ್ರ ಕಾಯಿನ್ಸ್ ಇದ್ದರೆ ಕಾಯಿನ್ಸ್ ಆ್ಯಡ್ ಮಾಡ್ಕೊಳ್ಳಿ ಆರ್ಡ್ರ್ ಮಾಡ್ಕೋಬೇಕಾದ್ರೆ. ಕೂಪನ್ಸ್ ಇದ್ದರೆ ಕೂಪನ್ಸ್ ಅಪ್ಲೈ ಮಾಡ್ಕೊಳ್ಳಿ, ಆವಾಗ ನಿಮಗೆ ತುಂಬ ಕಡಿಮೆಗೆ ಸಿಗುತ್ತೆ. ಸೊ ಈ ಥರ ಆಕ್ಸೆಸರೀಸ್ ಎಲ್ಲ ನನಗೆ ತುಂಬ ನೋಡಿದೆ ನಾನು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಶಾಪ್ಸೆ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು. ಸೊ ನಮಗೇನು ಲೇಡೀಸ್ ರಿಲೇಟೆಡ್ ಏನಿರುತ್ತೆ ಅಲ್ವಾ, ಅದೆಲ್ಲವೂ ಕೂಡ ನೋಡಿ ಕಡಿಮೆ ಬಡ್ಜೆಟಲ್ಲಿ ಸಿಗುತ್ತೆ ನಿಮಗೆ, ಅದು ಕೂಡ Meeshoದಲ್ಲಿ ಮಾತ್ರನೇ. ಇನ್ನೂ ಒಂದು, ಸೊ ಇದು the most useful, but ನನಗೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಒಂಥರ ಅನ್ನಿಸ್ತಿದೆ, ಆದರೂ ಕೂಡ ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕಪ್ಪ ಅಂತಂದರೆ ನಮಗೆ the most useful monthly ಬೇಕಾಗಿರುವಂಥದ್ದು ಇದು. So sanitary pads. So ಇದು ಬಂದುಬಿಟ್ಟು ತುಂಬ ಕಡಿಮೆ ಫ್ರೆಂಡ್ಸ್. ಇದು ನಿಮಗೆ ಎಷ್ಟು ಪ್ಯಾಡ್ಸ್ ಇದೆ, ಇದು 40 ಪ್ಯಾಡ್ಸ್ ಇದೆ, 150 ರುಪೀಸು. 150 ಕೂಡ ಅಲ್ಲ, 145 ರುಪೀಸು. ಸೊ ಈ ಥರದ್ದು ನಿಮಗೆ ಕಾಂಬೋ ಕೂಡ ಸಿಗುತ್ತೆ. ಸೊ ಮಿಸ್ ಮಾಡದೆ ತೊಗೊಳ್ಳಿ. ಪ್ಯಾಡ್ಸ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಲೆಂತಿಯಾಗಿರುತ್ತೆ. ಸೊ ತಗೊಳ್ಳಿ. ಅದಕ್ಕೋಸ್ಕರ ಇದನ್ನು ಕೂಡ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇಷ್ಟ ಇಲ್ಲ ಅಂದರೆ ಇಗ್ನೋರ್ ಮಾಡಿಬಿಡಿ. ಸೊ ಬಟ್ ಯೂಸ್ಫುಲ್ಲು, ಯಾಕಂದರೆ ಔಟ್ಸೈಡು ನಾನು ಇಷ್ಟು ದಿನ ಡಿಮಾರ್ಟಲ್ಲಿ ಮತ್ತು ಮಾಲ್ಸಲ್ಲಿ, ಈ ಮಾರ್ಟ್ಗಳಲ್ಲಿ, ಶಾಪಲ್ಲಿ ಅಲ್ಲಿ ಇಲ್ಲಿ ತೊಗೋತಿದ್ದೆ. ತುಂಬ ಕಾಸ್ಟ್ ಅನ್ನಿಸ್ತಿತ್ತು, ಅರೌಂಡ್ 40 ರುಪೀಸು ಆ ಥರ ಅನ್ನಿಸ್ತಿತ್ತು. ಸೊ ನಮ್ಮ ಸೈಜಿಗೆ ತಕ್ಕಂಗೆ ನೀವು ಯಾವ ಸೈಜ್ ತೊಗೊಂಡ್ರು ಒಂದೇ ಪ್ರೈಸು. If in case ನಿಮ್ಗೆ ಈ ಪ್ರಾಡಕ್ಟ್ದು ಕೂಡ ಲಿಂಕ್ ಬೇಕಂದರೆ ಕೇಳಿ, ಡಿಸ್ಕ್ರಿಪ್ಷನಲ್ಲಿ ಇದನ್ನು ಕೂಡ ಕೊಡ್ತೀನಿ.
ಸೊ ನೀವು ಕೇಳಿದರೆ ಮಾತ್ರ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಇದೊಂದು ನಾನು ಇದನ್ನು ಎರಡು ತೊಗೊಂಡಿದ್ದೀನಿ. ಎಷ್ಟು? 280 ರುಪೀಸು. 280 ರುಪೀಸಿಗೆ 2 ಬಂದಿದೆ. 40 ಪ್ಯಾಡ್ಸ್ ಇರುತ್ತೆ, 2 ಬರುತ್ತೆ. ಒಂದು ಪಿಂಕ್ ಕಲರಲ್ಲಿ ಬರುತ್ತೆ ಕವರು, ಇನ್ನೊಂದು ಈ ಥರ ಬರುತ್ತೆ. ಸೊ ಇದೊಂದು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಹಾಗೆ ಹನ್ವಿಗೆ ಒಂದು ಗೌನ್ ತಗೊಂಡೆ ನಾನು. ನೋಡಿ, ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಇರುತ್ತೆ, ತುಂಬ ಚೆನ್ನಾಗಿದೆ. ಇದು ಸ್ಲೀವ್ಸಿಗೆ ಈ ಥರ ಬರುತ್ತೆ, ಆ ಕಡೆ ಈ ಕಡೆ ಇಲ್ಲಿ ಈ ಥರ ಬರುತ್ತೆ ಅಲ್ವಾ, ಆ ಥರ ಬರುತ್ತೆ ಸ್ಲೀವ್ಸ್. ಇದೊಂದು. ಸೊ ಈ ಥರ ಇರುತ್ತೆ ಫುಲ್ಲು. ಸೊ ನಮ್ಗೆ ಇದು ಸ್ಕಿಪ್ ಮಾಡಿ ಬೇಕಂದರೆ ಈ ಥರ ಹಾಕೋಬೋದು, ಇಲ್ಲಾಂದರೆ ಇದು ಅಷ್ಟನ್ನೇ ಬಿಟ್ಟು ಇದನ್ನು ಒಳಗಡೆ ಹಾಕ್ಕೊಂಡ್ಬಿಟ್ಟು ಈ ಥರ ಕೂಡ ಹಾಕೋಬೋದು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕ್ಲಾತ್ ಅಂತೂ ಫುಲ್ಲು ಸಾಫ್ಟಾಗಿದೆ. ಸೊ ಹನ್ವಿಗೆ ಏನಪ್ಪ ಅಂದರೆ ನೆಟ್ಟು ಇಷ್ಟನೇ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಇದನ್ನು ತಗೊಂಡಿದ್ದು. ಕಡಿಮೆ ಅನ್ನಿಸ್ತು. ಇದು 147 ರುಪೀಸ್ ಅಷ್ಟೇ, 147 ರುಪೀಸ್. ಸೊ ತುಂಬ ಚೆನ್ನಾಗಿದೆ. ಸೊ Meeshoದಲ್ಲಿ ಅದಕ್ಕೆ ನಾನು ಹೇಳಿದ್ದು, ನಿಮ್ಗೆ ಈ ಥರ ಐಟಮ್ಸ್ ಏನಾದರೂ ಬೇಕಂದರೆ ಖಂಡಿತ ಆರ್ಡ್ರ್ ಮಾಡ್ಕೊಳ್ಳಿ. ಇನ್ನೂ ಒಂದು ಇದು ನೋಡಿ. ಸೊ ನಮಗೆ ಇದು ಅಂದರೆ ನಾವು ಎಕ್ಸಸೈಸ್ ಏನಾದರೂ ಮಾಡಬೇಕಂದ್ರೆ ಇದು ತುಂಬ ಯೂಸ್ ಆಗುತ್ತೆ. ಇದು ಮತ್ತು ಸ್ಕಿಪ್ಪಿಂಗ್ ಇದು ಬರುತ್ತೆ ಅಲ್ವಾ, ಅದೆರಡೂ ಕೂಡ ನನಗೆ ಎಷ್ಟು ಕೂಪನ್ ಅಪ್ಲೈ ಮಾಡಿದ್ದಕ್ಕೆ ನನಗೆ ನೋಡಿ ಇದೆರಡು ಕೂಡ ಸೇರಿಸಿ 168 ರುಪೀಸ್ ಬಿತ್ತು ಇದೆರಡು ಕೂಡ. ಇದು ನೀವು ಸಿಂಗಲಾಗಿ ತೊಗೊಂಡ್ರೆ ಅರೌಂಡ್ ನಿಮಗೆ ಫ್ಲಿಪ್ಕಾರ್ಟಲ್ಲಿ ಮತ್ತು ಅಮೆಜಾನ್ನಲ್ಲಿ ನೋಡಿದರೆ ನಿಮಗೆ 400 ಅಷ್ಟಿದೆ. ಸೊ ಅದಕ್ಕೋಸ್ಕರ Meeshoದಲ್ಲಿ ತೊಗೊಳ್ಳಿ. Meeshoದಲ್ಲಾದರೆ ನಿಮಗೆ ಅಷ್ಟೇ ನಾನು ಹೇಳ್ದಷ್ಟು ಬೀಳುತ್ತೆ. ಕೂಪನ್ ಇಲ್ಲ ಅಂದರೆ ನಿಮಗೆ 200, 199 ರುಪೀಸ್ ಬೀಳುತ್ತೆ ಇದೆರಡೂ ಸೇರಿಸಿ. ಸೊ ನಿಮ್ಗೆ ಈ ಪ್ರಾಡಕ್ಟ್ ಲಿಂಕು ಕೂಡ ಬೇಕಂದರೆ ಕೇಳಿ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಕೇಳಿದರೆ ಮಾತ್ರ ಕೊಡ್ತೀನಿ. ಈಗ ಅಟ್ ಪ್ರೆಸೆಂಟು ನಾನು ವೀಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಅಪ್ಲೋಡ್ ಮಾಡಿದಾಗ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೊಡೋದಿಲ್ಲ, ಕೇಳಿದರೆ ಮಾತ್ರನೇ, ಕಾಮೆಂಟಲ್ಲಿ ಕೇಳಿದರೆ ಮಾತ್ರನೇ ಕೊಡ್ತೀನಿ, ಇಲ್ಲಾಂದರೆ ಕೊಡೋದಿಲ್ಲ. ಸೊ ಇದು ಇಷ್ಟು ಪ್ರಾಡಕ್ಟ್ಸನ್ನು ನಾನು ತೊಗೊಂಡಿರುವಂಥದ್ದು Meeshoದಲ್ಲಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟನ್ನು ನಾನು ತೊಗೊಂಡಿರುವಂಥದ್ದು. ಈ ಪ್ರಾಡಕ್ಟ್ಸ್ ಲಿಂಕ್ ಬೇಕಂದರೆ ಖಂಡಿತ ಕಾಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Okay, bye bye.